ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ಸೊ ಭಾಳಷ್ಟು ಜನ ಕೇಳ್ತಾ ಇದ್ರಿ, ಸರ್ ನಾವು ಕೋಳಿ ಸಾಕಾಣಿಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಸೊ ಎಲ್ಲಿ ಕೋಳಿ ತಗೋಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಅಂತೇಳಿ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಅದರ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ನೀವೇನು ನೋಡ್ತಾ ಇದ್ರಲ್ಲ ಕೋಳಿಗಳು, ಸೊ ಇವು ಬಂದು Patil Poultry Services and Traders ಅನ್ನುವಂಥವ್ರು. So ಇವರು ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ತಬಕದ ಹೊನ್ನಳ್ಳಿಯಲ್ಲಿ ಇರ್ತಾರೆ. ಸೊ ಇವ್ರ ಹತ್ರ ಏನಪ್ಪ ಅಂತಂದರೆ ಎಲ್ಲ ತಳಿಯ ಕೋಳಿಗಳು ಸಿಗ್ತವೆ. ನಾಟಿ ಕೋಳಿ ಆಗಿರ್ಬೋದು, DP cross, Kadaknath, Giriraja, BV 380 ಎಲ್ಲ ಕೋಳಿಗಳು ಸಿಗ್ತವೆ. ಸೊ ಇವ್ರ ಹತ್ರ ಒಂದು ದಿವಸದ ಮರಿನೂ ಸಿಗುತ್ತೆ, 15 ದಿವಸದ ಮರಿನೂ ಸಿಗುತ್ತೆ, ಒಂದು ತಿಂಗಳ ಮರಿನೂ ಸಿಗುತ್ತೆ, ಕೋಳಿ ಮರಿ ಸಿಗುತ್ತೆ. ಸೊ ವ್ಯಾಕ್ಸಿನೇಷನ್ ನೋಡೋದಾದರೆ ಒಂದು ದಿವಸದ ಮರಿಗಳಿಗೆ ಒಂದು ವ್ಯಾಕ್ಸಿನೇಷನ್ ಆಗಿರುತ್ತೆ, 15 ದಿವಸದ ಮರಿಗಳಿಗೆ 3 ವ್ಯಾಕ್ಸಿನೇಷನ್ ಆಗಿರುತ್ತೆ, ಮತ್ತು ಒಂದು ತಿಂಗಳ ಮರಿಗಳಿಗೆ 4 ವ್ಯಾಕ್ಸಿನೇಷನ್ ಆಗಿರುತ್ತೆ. ಮತ್ತು ಇವರು ಥ್ರೂ ಔಟ್ ಕರ್ನಾಟಕ ಎಲ್ಲ ಕಡೆ ಡೆಲಿವರಿ ಮಾಡ್ತಾರೆ, ಇವ್ರದ್ದೇ ಒಂದು ಸರ್ವಿಸ್ ಇದೆ. ಸೊ ನಿಮಗೇನಾದರೂ ಇನ್ನೂ ಮಾಹಿತಿ ಬೇಕಾಗಿತ್ತಪ್ಪ ಅಂತಂದರೆ ಇಲ್ಲಿ ಕಾಣಿಸ್ತಿರುವ ನಂಬರ್ಗೆ ನೀವು ಕರೆ ಮಾಡಬಹುದು, 9916998861 ಅಂತೇಳಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಿದ್ದರೆ ನೀವು ಅವ್ರಿಗೆ ಕರೆ ಮಾಡಿ ತಿಳ್ಕೊಬೋದು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.